ಇದು ಅನ್ನಪೂರ್ಣೇಶ್ವರಿ ದೇವಾಲಯ ಅಂತ ಸರ್ ಮಠದಲ್ಲಿ. ಯಾವುದೇ ಜನಗಳಿಗೆ ಬಂದ್ರೆ, ಅವ್ರ ಮಕ್ಕಳಾಗಿಲ್ಲ ಅಂದ್ರೆ ಇಲ್ಲಿ ಉಡಿ ತುಂಬುತ್ತೆ ಅಂತ ಆರೈಕೆ ಮಾಡ್ಕೊಂಡು ಈಗಲೂ ಕಂಟಿನ್ಯೂ ಇದೆ ಸರ್. ಮಂಗಳವಾರ ಶುಕ್ರವಾರ ಯಾವಾಗ್ಲೂ ಬರ್ತಾರೆ ಸರ್ ಜನ. ಹಾ ಸರ್. ಮತ್ತೆ ಈ ಮಯನಗುಂದಿ ಮಾತಾ ಮಾಣಿಕೇಶ್ವರ ಅಮ್ಮನವರು ದೀಕ್ಷೆ ಪಡೆದಿದ್ದೇ ಇಲ್ಲಿಂದ ಸರ್. ಇಲ್ಲೇ ಒಳಗೆ ತಪಸ್ ಮಾಡಿದ್ದು. ಬನ್ನಿ ಸರ್, ತೋರಿಸ್ತೀನಿ. ಇಲ್ಲಿ ಬನ್ನಿ ಸರ್, ಇಲ್ಲಿ ಒಳಗಡೆ. ಸರ್, ಇದು ಯಾನಗುಂದಿಯಲ್ಲಿ ಮಾತಾ ಮಾಣಿಕೇಶ್ವರಿ ಅಂತ ಇದ್ದಾರಲ್ಲ, ಅವರು ಇಲ್ಲೇ ನಮ್ಮ ಮಠದಲ್ಲೇ ಬಂದು ಫಸ್ಟಿಗೆ ಅವರು ಕಾವಿ ತಗೋಕಿನ ಮುಂಚೆ ಇಲ್ಲಿ ಕೆಳಗಡೆ ಬಂದು ಇಲ್ಲೇ ಅವರು ಧ್ಯಾನ ಮಾಡ್ತಿದ್ರು ಸರ್. ಇದೆಷ್ಟಿದೆಲ್ಲ ಅಂಡರ್ಗ್ರೌಂಡ್, ಇದಿಷ್ಟು ಧ್ಯಾನ ಮಾಡೋ ಸ್ಥಳ ಸರ್. ಈಗ್ಲೂ ಬೇರೆ ಸ್ವಾಮೀಜಿಯವರು ಮತ್ತೊಬ್ರು ಯಾರನ್ನ ಬಂದ್ರೆ ಇದ್ರ ಕೆಳಗಡೆ ಹೋಗಿ ಬೆಳಗ್ಗೆನೆ 5 ಗಂಟೆಗೆ ಎದ್ದು ಇಲ್ಲಿ ಬಂದು ಧ್ಯಾನ ಮಾಡ್ತಾರೆ ಸರ್ ಸ್ವಾಮೀಜಿಯವರು.
ಇಲ್ಲೇ ಗುರುಗಳು.
ಇಲ್ಲೇ ಗುರುಗಳಾಗ್ಲಿ ಮತ್ತೆ ಬೇರೆ ಗುರುಗಳು ಸ್ವಾಮೀಜಿಯವ್ರ ಗುರುಗಳ ಸ್ನೇಹಿತರು ಯಾರನ್ನ ಬಂದ್ರು ಇಲ್ಲಿ ಬಂದು ತಪಸ್ ಮಾಡ್ತಾರೆ ಸರ್ ಯಾವಾಗ್ಲೂ.
ಇದು ಅಂಡರ್ಗ್ರೌಂಡ್.
ಅಂಡರ್ಗ್ರೌಂಡ್ ಕೆಳಗೆ ಇಳಿಬೋದು ಸರ್, ಏನ್ ತೊಂದ್ರೆ ಇಲ್ಲ.
ಇಲ್ಲಿ
ಇಲ್ಲಿ ಸರ್ ಧ್ಯಾನ ಮಾಡ್ತಾರೆ ಸರ್.
ಇಲ್ಲಿಷ್ಟು ಧ್ಯಾನ ಮಾಡೋ ಜಾಗ.
ಧ್ಯಾನ ಮಾಡೋ ಜಾಗ ಸರ್ ಇದು.
ಮಾತಾ ಮಾಣಿಕೇಶ್ವರ ಅವರು ಅಮ್ಮನವರು ಕೂಡ ಇಲ್ಲೇ
ಇಲ್ಲೇ ಧ್ಯಾನ ಮಾಡ್ತಿದ್ವಿ ಸರ್. ಪೂರ್ಣೇಶ್ವರಿ ದೇವಾಲಯ ಸರ್ ಇದು. ಇವಾಗೇನು ಯಾರಿಗ್ ಮಕ್ಕಳಾಗಿರಲ್ವಲ್ಲ ಅವರು ಮತ್ತೆ ಅವ್ರು ಏನೋ ಕೆಲಸ ಆಗ್ಬೇಕಂದ್ರೆ ಬಂದು ಇದಕ್ಕೆ ಈಗಲೂ ಶುಕ್ರವಾರ ಮತ್ತೆ ಮಂಗಳವಾರ ಬಂದು ಉಡಿ ತುಂಬಿದ್ರೆ ಆ ಕೆಲಸ ಆಗುತ್ತೆ ಅಂತೇಳಿ ಹರಕೆ ಮಾಡ್ಕೊಂಡು ಹೋಗ್ತಾರೆ ಸರ್. ಇದು ಒಂದು ಅಂಡರ್ಗ್ರೌಂಡ್ ಸರ್. ಇದೇನಿದೆಯಲ್ಲ ಇದ್ರ ಕೆಳಗಡೆಯಿಂದ ಹೋಗಿ ಇಲ್ಲಿ ಒಂದು ಧ್ಯಾನ ಮಾಡ್ಬೋದು ಸರ್.
ಇನ್ನೊಂದು ಇಲ್ಲಿ ಒಳಗೆ.
ಮತ್ತೆ ಏನ್ ವಿಶೇಷ ಅಂದ್ರೆ ಇದೀಗಗೋಸ್ಕರ ಕೆಳಗಡೆ ಬಂದು ಬೀಳ್ತಾರೆ ಅಂತೇಳಿ ಬ್ಲಾಕ್ ಮಾಡಿದೀವಿ. ಆ ಕಡೆದು ಅಂಡರ್ಗ್ರೌಂಡ್ ಪಾಸಿಂಗ್ ಯಾನಗುಂದಿ ಹೋಗುತ್ತೆ, ಅದನ್ನು ಬ್ಲಾಕ್ ಮಾಡಿದ್ವಿ ಸರ್. ಮತ್ತೆ ಈ ಕಡೆನೂ ಶ್ರೀಶೈಲ ಹೋಗುತ್ತೆ, ಅದನ್ನು ಬ್ಲಾಕ್ ಮಾಡಿದ್ವಿ ಸರ್. ಈಗ ಆವಾಗಿಂದ ಏನೋ ಹೋಗಕ್ ಟ್ರೈ ಮಾಡಿದ್ರಂತ, ಇವಾಗ ಯಾರು ಹೋಗಿಲ್ಲ ಸರ್. ಅದು ಈ ಎರಡು ಇದೆ ಅಂತೇಳಿ ಇತಿಹಾಸದಲ್ಲಿ ಇದೆ ಸರ್. ಒಂದು ಶ್ರೀಶೈಲ, ಒಂದು ಯಾನಗುಂದಿ ಅಂಡರ್ಗ್ರೌಂಡ್ ಪಾಸಿಂಗ್ ಇದೆ ಸರ್. ಸುರಂಗ ಮಾರ್ಗ ಅಂತಾರಲ್ಲ, ಇದೆ ಸರ್.
ಇಲ್ಲಿ ಯಾವ್ದ್ರಲ್ಲಿ ಉಲ್ಲೇಖ ಏನಾದ್ರು ಇದೆ ನಮ್ಗೆ?
ಅದು ಆಗಿನ ಕಾಲದಲ್ಲಿ ಹೇಳ್ತಾ ಇದ್ರು ಸರ್ ಅದನ್ನ. ಅದು ಉಲ್ಲೇಖನ ಇದೆ ಅಂತ ಸ್ವಾಮೀಜಿರ ಹತ್ರ ಇರುತ್ತೆ ಅದು. ಆವಾಗಿನ ಕಾಲದಲ್ಲಿ ತಾಳಗೆರೆಯಲ್ಲಿ ಎಲ್ಲ ಬರ್ದಿದ್ದೆಲ್ಲ ಸ್ವಾಮೀಜಿರ ಹತ್ರ ಇತಿಹಾಸ ಇದೆ ಸರ್ ಅದು. ಗದ್ಗೆ ಈ ಮಠಕ್ಕೆ ನಾವು ಮೇಲ್ಗಡೆ RCC ಮೇಲೆ ಬಂದ್ರೆ ಕೆಳಗಿಳಿಲಿ ನಾಲ್ಕು ದಾರಿ ಇದೆ ಸರ್. ಒಂದೇ ತರ ಅವು ಎಲ್ಲ ಈ ತರ ಸಣ್ಣ ಸಣ್ಣನೆ ಒಂಥರ ಗುಹೆ ತರನೇ ಇದೆ ಸರ್. ಅವಾಗಿನ ಕಾಲ ರಾಜರು ಬಂದಾಗ ಮಾಡಿದಾಗ ಕೆಳಗಡೆ ಹೋಗ್ಲಿಕ್ಕೆ ಮಾಡ್ಲಿಕ್ಕೆ ಜಲ್ದಿ ಗೊತ್ತಾಗ್ಬಾರ್ದಲ್ಲ ಏನನ್ನ ಆದಾಗ ಆ ರೀತಿ ಅದಕ್ಕೋಸ್ಕರ ಆ ರೀತಿ ಆದಾಗ ಅದಕ್ಕೋಸ್ಕರ ಒಂಥರ ಗುಹೆ ತರನೇ ಮಾಡಿದಾರೆ ಸರ್. ಅಲ್ಲಿ ಆ ಕಡೆ ಎರಡಿದಾವೆ, ಇಲ್ಲಿ ಎರಡಿದಾವೆ ಸರ್.
ಮೊದ್ಲೇ ನಮ್ಮ ಮಠ ಮಂದಿರಗಳೆಲ್ಲ ಸಂಪತ್ ಭರಿತ.
ಹೌದು, ಸಂಪತ್ ಭರಿತ ಮಠ. ಇನ್ನೊಂದು
ಅದ್ರ ಮೊದ್ಲೇ ಇಲ್ಲಿ ನಮ್ದು ಹೈದರಾಬಾದ್ ನಿಜಾಮ್ರ ಆಳ್ವಿಕೆ.
ಹೌದು ಸರ್. ಹೌದು ಸರ್, ಹಾ ಸರ್.
ಆ ನಿಜಾಮ್ನ ಆಳ್ವಿಕೆ ಒಳಗೆ ಮತ್ ನಮ್ದು ಏನಾದ್ರು ಸಂಪತ್ತು ದೋಚೋದು, ಧ್ವಂಸ ಮಾಡೋದು ಈ ತರ.
ಸಂಪತ್ತು, ಅಲ್ಲಿ ಗದ್ಗೆ ಪಕ್ಕದಲ್ಲಿ ನಮ್ಮ ಮಠದಲ್ಲಿ ಬೆಳೆದಿದ್ದ ದವಸ ಧಾನ್ಯಗಳನ್ನ ಕೆಳಗಡೆ ಅಗ್ಗಿ ಅಂತ ಬರುತ್ತಲ್ಲ ಸರ್, ಅಗ್ಗಿ ಬಹಳ ದೊಡ್ಡ ದೊಡ್ಡ ಇದಾವೆ ಕೆಳಗಡೆ ಅಲ್ಲಿ ಅಗ್ಗಿ, ಅದ್ರಲ್ಲಿ ಹಾಕಿ ದವಸ ಧಾನ್ಯ ಮುಚ್ತಾ ಇದ್ವಿ ಸರ್ ಅವಾಗಿನ ಕಾಲದಲ್ಲಿ.
ಅಗ್ಗಿ.
ಬನ್ನಿ, ಅಗ್ಗಿ ತೋರಿಸ್ತೀನಿ ಸರ್. ಇಲ್ಲಿ ಬೆಳಿತಾ ಇದ್ರ ಸರ್ ದವಸ, ಅವಾಗಿನ ಕಾಲದಲ್ಲಿ ದವಸ ಧಾನ್ಯ ಎಲ್ಲ ಬೆಳಿತಿದ್ರಲ್ಲ ಸರ್, ಬಂದು ಈ ರೀತಿ ಅಗ್ಗಿಯಲ್ಲಿ ಊತಿಡಾರ ಸರ್. ಮತ್ತೆ ಬಹಳ ದಿನ ಸ್ಟೋರೇಜ್ ಮಾಡ್ಬೇಕಿತ್ತಲ್ಲ, ಇವಾಗೆಲ್ಲ ಅಡತಿ ಅವೆಲ್ಲ ಬಂದಿದೆ. ಆಗಿನ ಕಾಲದಲ್ಲಿ ಇದೆ ಸರ್ ಅಡತಿ. ಇದ್ರಲ್ಲೇ ಎಲ್ಲ ನೀಟಾಗಿ ಇದು ಮಾಡ್ತಿದ್ರು ಸರ್, ಸ್ಟೋರೇಜ್ ಮಾಡ್ತಾ ಇದ್ರು ಅವಾಗ ಆಗಿನ ಕಾಲದಲ್ಲಿ ಸರ್.
ಎಷ್ಟು ಆಳ ಇದು, ದೊಡ್ಡದ?
ಸರ್, ಬಹಳ ದೊಡ್ಡದಿದೆ ಸರ್.
ಅಂದ್ರೆ ಇದೆಲ್ಲ
ಒಂದ್ಸಲ ಕೆಳಗೆ ಇಳಿದಿದ್ದೀವಿ, ಇಳಿದ ಮೇಲೆ ಬಂದಿದ್ದೀನಿ ಸರ್. ಒಂದು ಕ್ಲೀನ್ ಮಾಡೋ ಟೈಮಲ್ಲಿ ಇಲ್ಲೊಂದಿದೆ, ಆ ಮೂಲೆಗೆ ಒಂದಿದೆ, ಆ ಮೂಲೆಗೆ ಒಂದಿದೆ, ಮೂರ್ ಇದಾವೆ ಸರ್ ಟೋಟಲ್ ಇದು ಅಗ್ಗಿ. ಇದ್ರಲ್ಲಿ ಯಾವಾಗ್ಲೂ ವರ್ಷಕ್ಕೆ ಒಂದು ನಾಲ್ಕೈದು ಸಲ ಕೆಳಗಿಳಿದು ಕ್ಲೀನ್ ಮಾಡ್ತೀವಿ, ಮೇಲೆ ಹತ್ತುತ್ತೀವಿ ಸರ್ ಯಾವಾಗ್ಲೂ ಈಗ್ಲೂ.
ತೇರ.
ಸರ್, ಇದು ಸೇರ್, ಆಗಿನ ಕಾಲದಿಂದ ಸೇರ್ ಸರ್ ಇದು. ಕಡೆದು ಇದು ಗೋಪುರದ ಇರ್ಬೇಕು ಅನ್ಕೊಂತೀನಿ ಸರ್ ಮೋಸ್ಟ್ಲಿ ಸರ್. ಇದು ಇವರು ಚಿತ್ರದುರ್ಗದ 5ನೇ ಪೀಠಾಧಿಪತಿಗಳು ಸರ್. ಅದು ಹೇಳಿದ್ನಲ್ಲ ಅವಾಗಲೇ, ಅಲ್ಲಿಂದ ಬಂದು ಇಲ್ಲಿ ಸಂಚಾರಕ್ಕೆ ಬಂದಾಗ ಸ್ವಾಮೀಜಿಯವರು ಈ ಮಠ ಭಾಳ ಚೆನ್ನಾಗಿದೆ, ನಾನು ಇಲ್ಲೇ ನಮ್ಮ ಶಿಷ್ಯರ ಹತ್ರ ನಾನು ಇರ್ತೀನಿ ಅಂತೇಳಿ ಯುದ್ಧ ಟೈಮಿಗೆ ಬೇರೆ ಕಡೆ ವಲಸೆ ಹೋಗ್ಲಿಕ್ಕೆ ಆಗ್ಲಾರ್ದೆ ಕಾರಣ ಸ್ವಾಮೀಜಿಯವರು ಇಲ್ಲೇ ನನಗೆ ಚೆನ್ನಾಗಿದೆ ಅಂತೇಳಿ ಇಲ್ಲೇ ಆಯ್ಕೆ ಆಗಿದ್ದ ಸ್ಥಳ ಸರ್ ಇದು.
ಇಲ್ಲ.
ಹಾಂ ಸರ್, ಚಿತ್ರದುರ್ಗದ 5ನೇ ಪೀಠಾಧಿಪತಿಗಳು ಸರ್.
ಚಿತ್ರದುರ್ಗದ ಐದನೇ ಪೀಠ ಹೆಸರು ಗುರುಪಾದ ಸ್ವಾಮಿ.
ಗುರುಪಾದ ಸ್ವಾಮೀಜಿ ಇರ್ಬೇಕು ಸ್ವಾಮಿ, ಅದು ಸ್ವಾಮೀಜಿಯವ್ರ ಹತ್ರ ಇದೆ ಸರ್ ಹೆಸರೆಲ್ಲ, ಹೇಳ್ದು ಮಾಡ್ತೀನಿ ಸರ್. ಬನ್ನಿ ಸರ್.
ಇಲ್ಲಿ ಅವರ
ಸರ್, ಇದೇ ಅವ್ರದ ಸಮಾಧಿ ಸರ್. ಈ ಸಮಾಧಿ ವಿಭೂತಿ ಇಟ್ಟು, ಯಾವುದೇ ಮಣ್ಣು ಹಾಕಿಲ್ಲ ಏನ್ ಹಾಕಿಲ್ಲ, ವಿಭೂತಿ ಇಟ್ಟು ಸಮಾಧಿ ಮಾಡಿರೋ ಜಾಗ ಸರ್.
ತುಮಕೂರು
ತುಮಕೂರು ಸಿದ್ಧಗಂಗಾ ಸ್ವಾಮೀಜಿ ಹೇಗೆ ಮಾಡಿದ್ರಲ್ಲ ಅದೇ ರೀತಿ ಮಾಡಿರೋ ಸಮಾಧಿ ಸರ್ ಇದು. ಹಾಂ ಹಾಂ ಸರ್. ಹಾಂ ಹಾಂ ಸರ್.
ವಿಭೂತಿಯಿಂದಲೇ.
ಮೊದಲು ಮಠ ಇಷ್ಟು ಡೆವಲಪ್ಮೆಂಟ್ ಇರಲಿಲ್ಲ ಸರ್. ನಾನು ಸ್ಟಾರ್ಟಿಂಗ್ ನೋಡಿದಾಗ ಮಠದ ಹೊರಗಡೆ ಒಂದು ಲೈಟ್ ಇತ್ತು ಸರ್. ಅವಾಗ ನಾನು ನೋಡಿ ಸರ್, ನಾನು ಬಂದೆ ಸುಮಾರು ಒಂದು 8 ವರ್ಷ ಆಯ್ತು ಸರ್. ಸೊ ಈ ಸ್ವಾಮೀಜಿ ಈಗಿರೋ ಪ್ರೆಸೆಂಟ್ ಶಾಂತಿ ಸ್ವಾಮೀಜಿ ಬಂದಾದ್ಮೇಲೆ ಇಷ್ಟೆಲ್ಲ ಡೆವಲಪ್ಮೆಂಟ್ ಮಾಡಿದ್ದಾರೆ ಸರ್ ಸ್ವಾಮೀಜಿಯವರು. ಮತ್ತೆ ಬಸವ ತತ್ವ ಪ್ರಚಾರಕ್ಕೆ ಅಂತೇಳಿ ವರ್ಷ ಒಂದ್ಸಲ ಇಡೀ ಕರ್ನಾಟಕ ತಿರುಗ್ತಾರೆ ಸರ್ ಸ್ವಾಮೀಜಿಯವರು. ಮತ್ತೆ ಮೊನ್ನೆ ಏನು ಬಸವ ಜಯಂತಿಗೆ ದುಬೈಗೆ ಹೋಗಿ ಬಂದ್ರು ಸರ್. ಅವ್ರಿಗೆ ಗೆಸ್ಟಾಗಿ ಇನ್ವೈಟ್ ಮಾಡಿದ್ರು ಸ್ವಾಮೀಜಿಯವ್ರನ್ನ ದುಬೈಗೆ. ಹಾಂ ಸರ್.
ಇಲ್ಲಿ ಹಲವಾರು ಎಲ್ಲ ಯಾದಗಿರಿ ಎಲ್ಲ ಕಾರ್ಯಕ್ರಮಗಳಲ್ಲಿ
ಹ್ಞೂ ಹಾಂ ಸರ್. ಹೌದು ಸರ್. ಸ್ವಾಮೀಜಿಯವರು ಬಸವ, ಬುದ್ಧ, ಬಸವ, ಅಂಬೇಡ್ಕರ್ ಅಂತಂದ್ರೆ ಯಾವಾಗಲೂ ಮುಂಚೂಣಿಯಲ್ಲಿ ಇರ್ತಾರೆ ಸರ್ ಸ್ವಾಮೀಜಿಯವರು.
ಎಲ್ಲ ಕಾರ್ಯಕ್ರಮಗಳಲ್ಲಿ ಇವಾಗ ಇದೆ.
ಹಾಂ ಸರ್.
ಯಾಕಂದ್ರೆ ಮೇನ್ ಅಂದ್ರೆ ಇದು ಸಂಪತ್ತು, ಮತ್ತೆ ನಾಲೆಡ್ಜ್, ಮತ್ತೆ ದೇಶಭಕ್ತಿ, ದೇಶದ ಪ್ರತಿ ಅಭಿಮಾನ, ಬಹಳ ಸ್ವಾಮಿಗಳು.
ಸ್ಪೆಷಲ್. ಹ್ಮ್ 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 ಸ್ವಾಮೀಜಿ ಸರ್, ಇದುವರೆಗೂ ಸ್ವಾಮೀಜಿಯವರು ಯಾವುದೇ ರೀತಿ ಒಂದು ಚೀಟಿ ಇಲ್ದಲೆ ನೀವು ಯಾವ ಟಾಪಿಕ್ ಕೊಟ್ರು ಡೈರೆಕ್ಟ್ ಆಗಿ ಮಾತಾಡೋ ಕೆಪಾಸಿಟಿ ಸ್ವಾಮೀಜಿ ಹತ್ರ ಇದೆ ಸರ್. ಇದುವರೆಗೂ ಯಾರಿಗೇ ಆಗ್ಲಿ ಸರ್, ಇಂಥ ಮನುಷ್ಯನಿಗೆ ಜಾತಿ ಮತ ಭೇದ ಯಾವತ್ತೂ ತೋರಿಸಿಲ್ಲ ಸರ್. ಅವ್ನು ಕೆಳ ವರ್ಗದನೇ ಬರಲಿ, ಮೇಲ್ ವರ್ಗದನೇ ಬರಲಿ ಸರ್, ನಮ್ಮವನು ಅಂತ ಅಪ್ಕೊಂಡು ಹೋಗ್ತಾರೆ ಸರ್ ಸ್ವಾಮೀಜಿಯವ್ರು ಯಾವತ್ತೂ. ನನಗೆ ಎಕ್ಸಾಂಪಲ್ 8 ವರ್ಷ ಆಯ್ತು ಸರ್, ಇದುವರೆಗೂ ನನಗೆ ಡ್ರೈವರ್ ಅಂತ ಒಂದು ಪದ ಬಳಸಿಲ್ಲ ಸ್ವಾಮೀಜಿಯವರು. ನಮ್ಮ ಹುಡುಗ ಇದ್ದಾನೆ, ನಮ್ಮ ನಿಜಗುಣ ಇದ್ದಾನೆ ಅಂತೇಳಿ ಕರೆದ, ಇದುವರೆಗೂ ಯಾವ ಡ್ರೈವರ್ ಅಂತ ಪದನೇ ಬಳಸಿಲ್ಲ ಸರ್ ಸ್ವಾಮೀಜಿಯವರು. Okay sir. Sir, special ಈ ಮಠದಲ್ಲಿ ಸ್ವಾಮೀಜಿಯವರು ಯಾವುದೇ ಕಾರಣಕ್ಕೂ ಜಾತಿ ಮತ ಭೇದ ಮಾಡಲ್ಲ, ಸರ್ವ ಧರ್ಮರನ್ನ ಅಪ್ಕೊಂಡು ಹೋಗ್ತಾ ಇದ್ದಾರೆ ಸರ್ ಸ್ವಾಮೀಜಿಯವರು. ಹಾಂ ಸರ್.
रे ना ना री ना रे नु पिया को मना मानत नाही रे, पिया को मना मानत नाही रे, पिया को मना मानत नाही रे, बिनती करते मैं तो हार गई रे।